ಅಷ್ಟೇ.
ಇದು ಪಕ್ಕಾ ಸಿನಿಮಾ ಅಂದರೆ ಒಂದು ಬಿಸ್ನೆಸ್ ಆ್ಯಂಗಲಲ್ಲೇ ನೋಡ್ತಿದಾರಲ್ಲ ಸರ್ ಇವಾಗ. ಸಿನಿಮಾ ಒಂದು ಬಂದ ತಕ್ಷಣ ಹಾಂ
ಅಲ್ಲ, it is a business true, ನಿಜ. ಆದರೆ ಮಾಡುವಂಥ ಪ್ರಾಸೆಸ್ಸಲ್ಲಿ ಬಿಸ್ನೆಸ್ಸನ್ನೇ ತಲೆಯಲ್ಲಿ ಇಟ್ಕೊಂಡು ಮಾಡಬಾರ್ದು.
ಹ್ಞೂ
Business is a true factor.
ಹ್ಞೂ
ಅದನ್ನು ನಾವು ಏನು ಧಿಕ್ಕಾರ ಮಾಡೋಕ್ಕಾಗಲ್ಲ, ಅಂದರೆ ಅದು ತಪ್ಪು ಅಂತ ಹೇಳೋಕ್ಕಾಗಲ್ಲ. It is very true. But ಆ ಪಾಯಿಂಟಿಗೆ ಅಪ್ರೋಚ್ ಆಗೋದಕ್ಕೆ ನಿಮ್ಮ process is not business.
ಹ್ಞೂ
You have, ಅಂದರೆ ಇದೊಂದು ಮಜವಾದಂಥ ಫ್ಯಾಕ್ಟರ್. ವಿತೌಟ್ ಬಿಸ್ನೆಸ್ ಫ್ಯಾಕ್ಟರ್ಸ್ ತಲೆನಲ್ಲಿ ಇಟ್ಕೊಂಡು ನೀವು ಸಿನಿಮಾ ಮಾಡಿ, you have to come to business.
But sir, ನೀವು ಹೇಳಿದ್ರಿ ಒಂದು ಕಡೆ ಬಿಸ್ನೆಸ್ ಕ್ಯಾಲ್ಕುಲೇಷನ್ ಮಾಡಿದ್ರೆ, ನೀವು ಹೇಳಿದ್ರಿ ಇಲ್ಲ ಬಿಸ್ನೆಸ್ ಅನ್ನೋದನ್ನ ಬಿಟ್ಟು ನಾವು ಸಿನಿಮಾ ಮಾಡ್ಬೇಕು. ಬಟ್ ಸಿನಿಮಾ ರಿಲೀಸ್ ಆದಮೇಲೂ ಸಹ ಸ್ವಲ್ಪ ಕಷ್ಟಗಳಿರುತ್ತೆ. ನೀವು ಹೇಳಿದ್ರಿ ಥಿಯೇಟ್ರದ್ದು ಹೋದರೆ okay, O T T right ಸಿಕ್ಕಿದ್ರೆ ಓಕೆ, ಟಿ ವಿ ರೈಟ್ ಸಿಕ್ಕಿದ್ರೆ ಓಕೆ. ಸಮ್ ಪಾಯಿಂಟಲ್ಲಿ ನಮ್ಮ ಕನ್ನಡಗಳಿಗೆ ಎಲ್ಲೋ ರೈಟ್ಸ್ಗಳು ಸಿಗೋದು ಸ್ವಲ್ಪ ಕಷ್ಟ ಆಗ್ತಾ ಇದೆ ಇತ್ತೀಚಿನ ಇದರಲ್ಲಿ.
ಅಲ್ಲ, ಅದೇನೇ ನಾನು ಹೇಳಿದೆ, ಆ ಬಿಸ್ನೆಸ್ ಅನ್ನೋ ಫ್ಯಾಕ್ಟ್ರ್ ನಿಜ, ಬಟ್ ಅದು ಫುಲ್ ಅಂದರೆ ಎಂಡ್ ಕ್ಲೈಮ್ಯಾಕ್ಸ್ ಪಾಯಿಂಟಲ್ಲಿ ಇರುತ್ತೆ ಅದು.
ಹಾಂ,
ಆ ಕ್ಲೈಮ್ಯಾಕ್ಸ್ ಪಾಯಿಂಟನ್ನು ನೀವು ಅಚೀವ್ ಮಾಡಬೇಕಂದ್ರೆ ಇಲ್ಲಿ ಫೌಂಡೇಶನಿಂದ ವರ್ಕ್ ಮಾಡ್ಕೊಂಬಂದರೆ ಆಗತ್ತೆ ಅನ್ನೋದು ನಂಬಿಕೆ.
ಹೌದು.
It all goes with belief.
ಹ್ಞೂ
ಒಂದು ಹೋಪ್ಸ್, ಒಂದು ಬಿಲೀಫ್ ಆಗತ್ತೆ ಅನ್ನೋ ನಂಬಿಕೆಯಿಂದನೇ ಪ್ರತಿಯೊಬ್ಬರು ಮಾಡೋದು. ಆ ನಂಬಿಕೆ ನಿಜ ನಿಜ ಆದವರಿಗೆ ಹೌದಪ್ಪ ನಾನು ಮಾಡಿದ್ದೆಲ್ಲ ಕರೆಕ್ಟ್ ಅನಿಸುತ್ತೆ, ಆ ನಿಜ ಸುಳ್ಳಾದವ್ರಿಗೆ ನಾನು ಮಾಡಿದ್ದೆಲ್ಲ ತಪ್ಪು ಅನಿಸುತ್ತೆ.
ಹ್ಞೂ
<laughs> ಅದು ಏನು ಮಾಡೋಕ್ಕಾಗಲ್ಲ ಅದು.
ಹೌದು ಸರ್. ಇನ್ನು ಏಯ್ಟೀನ್ತು ಇನ್ನೇನು ಬಂದೇ ಬಿಡ್ತು ಸಿನಿಮಾ ರಿಲೀಸ್ ಡೇಟು.
ಹೌದು ಹೌದು.
ಸೊ ಹಿಂದೆ ತಿರುಗಿ ನೋಡಿದಾಗ ಅಬ್ಬಾ ಇಷ್ಟು ದಿನ ಆಯಿತಾ, ಏನೋ ಒಂದು ನಿಮ್ಮ ಪುಟ್ಟ ಒಂದು ಕೂಸು ಬರ್ತಾ ಇದೆ. ಫೈನಲ್ ಆಗಿ ಏನು ಹೇಳ್ತೀರಾ ಸರ್?
ಅಲ್ಲ, ನನಗೆ ಯಾವುದೇ ರೀತಿಯಾದಂಥ ಭಯ ಇಲ್ಲ, ನರ್ವಸ್ನೆಸ್ ಇಲ್ಲ.
ಹಾಂ
ಓಯ್ ಹೌದಲ್ಲ, ನಾಳೆ ನಾಡಿದ್ದು ಸಿನಿಮಾ ರಿಲೀಸ್ ಅಲ್ಲ ಅನ್ನೋದು ತಲೆನಲ್ಲಿಲ್ಲ.
ಹ್ಞೂ
ನಂಗೆ ಎಲ್ಲರೂ ಜ್ಞಾಪಿಸ್ತಾ ಇದ್ದಾರೆ ಅಷ್ಟು ಹೊರತು ನನಗೆ ಪರ್ಸ್ನಲಿ ಏನೂ ಇಲ್ಲ.
ಹ್ಞೂ
Because ಅಷ್ಟು ಕಾನ್ಫಿಡೆಂಟ್ ಆಗಿದ್ದೀನಿ, ಅಂದರೆ ಒಳ್ಳೆ ಸಿನಿಮಾ ಮಾಡಿದ್ದೀನಿ ಅಂತ.
ಹ್ಞೂ
ಇದು ಹಂಗಾಗ್ಬಿಡುತ್ತೆ, ಹಿಂಗಾಗ್ಬಿಡುತ್ತೆ, ಇಷ್ಟು ದೊಡ್ಡ ದಾಖಲೆ ಮಾಡುತ್ತೆ ಅನ್ನೋದಕ್ಕಿಂತ this cinema ನೋಡಿದವರು ಒಬ್ಬನು ಕೂಡ I can challenge, ಒಬ್ಬನೇ ಒಬ್ಬನು ಬಂದ್ಬಿಟ್ಟಿದ್ದು ಡಬ್ಬಾ ಸಿನಿಮಾ ಚೆನ್ನಾಗಿಲ್ಲ ಅಂತ ಹೇಳೋಕ್ಕೆ ಸಾಧ್ಯ ಇಲ್ಲ.
ಹ್ಞೂ
It is my bet. ಎಷ್ಟಾದರೂ ಬೆಟ್ ಮಾಡೋಕ್ಕೆ ಸಾಧ್ಯನೇ. ಒಬ್ಬನು ಕೂಡ ಬೆರಳು ತೋರಿಸಿದ್ದು ಚೆನ್ನಾಗಿಲ್ಲ ಅಂತ ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಆ ನಂಬಿಕೆ ಇದೆ. So I am very proud and confident.
Yes sir. ಇನ್ನೊಂದು ಈ ಒಂದು ಲೈವಲ್ಲಿ ನಾನು ಹೇಳ್ತಾ ಇರೋದೇನೆಂದರೆ, ನಾನಂತೂ ದುಡ್ಡು ಕೊಟ್ಟು ಟಿಕೆಟ್ ತೊಗೊಳ್ತೀನಿ ಸರ್, ಕನ್ನಡ ಸಿನಿಮಾನ ನಾನು ನೋಡ್ತೀನಿ.
Thank you, <laughs> so sweet, thank you.
so ನಿಮ್ಮ ಸಿನಿಮಾದ ಟಿಕೆಟ್ ನಾನು ತೊಗೊಂಡು ನಾನು ಸಿನಿಮಾ ನೋಡ್ತೀನಿ. ಬಟ್ ಹಾಗೆಯೇ ಏನು ಮಾಡಬೇಕು ಅಂದರೆ, ನಮ್ಮ ಕರ್ನಾಟಕದಲ್ಲಿರುವಂಥ ಪ್ರೇಕ್ಷಕರು ಏನು ಮಾಡಬೇಕಂದ್ರೆ, ನಿಮ್ಮ ಯುದ್ಧಕಾಂಡ ಟು ಸಿನಿಮಾ ಟಿಕೆಟ್ ತೊಗೊಂಡು ಫೋಟೋ ನಮಗೆ ಕಳ್ಸಿದ್ರೆ ಸಾಕು, ದುಡ್ಡು ಕೊಟ್ಟು ಸಿನಿಮಾ ನೋಡಬೇಕು.
ಓ
ಸೊ ಎಷ್ಟಾಗುತ್ತೋ ಅಷ್ಟು ಸಿನಿಮಾ ನೋ ಅಂದರೆ ಅಷ್ಟು ಜನ ನೋಡ್ಬೇಕು. ಯಾಕಂದರೆ ಒಂದು ಸಿನಿಮಾ ಗೆದ್ರೆ ಸರ್, ನೀವು ಹೇಳ್ತಾ ಇದ್ರಿ ನಿಮ್ಮ ಹಿಂದೆ ನೂರಾರು ಜನ ಇದ್ದಾರೆ, ನೂರಾರು ಜನರ ಶ್ರಮ ಇದೆ.
ಹೌದು ಹೌದು, ಮತ್ತೆ ಸಿನಿಮಾಗಳು ಮಾಡ್ತೀವಿ.
ಸೊ ಹಾಗಾಗಿ ಸರ್ ಹೌದು.
ಒಂದು ಈ ಸಿನಿಮಾಗಿದ್ದರೆ it's A promise. ಈ ದುಡ್ಡನ್ನು ನಾವು ಖಂಡಿತ ಮನೆಗೆ ತೊಗೊಂಡೋಗಲ್ಲ.
ಹ್ಞೂ
It's a hundred percent promise. ಏನು ಬರುತ್ತೆ ಅದರಿಂದ ಇನ್ನೊಂದು ಸಿನಿಮಾ ಮಾಡ್ತೀನಿ ಹೊರತು, ನಾನು ಆಗಲೇ ಹೇಳ್ದಂಗೆ ಸಂಸಾರಕ್ಕೆ ನನ್ನ ಫ್ಯಾಮಿಲಿಗೆ ಏನು ಮಾಡಬೇಕು ಅದನ್ನು ನಾವು ಮಾಡಿದ್ದೀವಿ.
ಹ್ಞೂ
ಈ ರಿಸ್ಕ್ ಫ್ಯಾಕ್ಟರ್ಸ್ ಇದು ಎಲ್ಲ ಏನಿದೆ, ಗಿವ್ ಆ್ಯಂಡ್ ಟೇಕ್. ನೀವು ನನಗೆ ಎಷ್ಟು ಕೊಡ್ತೀರಾ, ನಾನು ಅಷ್ಟು ಸಿನಿಮಾ ವಾಪಸ್ ಕೊಡ್ತೀನಿ ಅಷ್ಟೇ. <laughs>
ಸೊ ಹಾಗಾಗಿ ಸೊ ಯಾರು ನಮ್ಮ ಶೋನ ನೋಡ್ತಾ ಇದ್ದೀರೋ ಹಾಗೆ ನಿಮ್ಮ ಫ್ರೆಂಡ್ಸು, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಕೂಡ ಯುದ್ಧಕಾಂಡ ಟು ಸಿನಿಮಾದ ಟಿಕೆಟ್ ತೊಗೊಳ್ಳಿ, ಸಿನಿಮಾ ನೋಡಿ, ಸಿನಿಮಾ ನೋಡಿದ್ಮೇಲೆ ಆ ಟಿಕೆಟ್ ಫೋಟೋನ ಕಳಿಸಿ. ಸೊ ಇದೊಂದು ರೆವಲ್ಯೂಷನ್ ಅಂತ ಹೇಳ್ಬೋದು. ಯಾಕಂದರೆ ಅಜಯ್ ಸರ್ ಅವರು ನಿಮಗೋಸ್ಕರ ಇನ್ನೊಂದು ಹತ್ತು ಸಿನಿಮಾ ಮಾಡ್ತಾರೆ ಅಲ್ಲ ಸರ್?
ಇಲ್ಲಿ ತುಂಬ ತುಂಬ ದೊಡ್ಡ ಮಾತು ಶಿಲ್ಪ ಅವರು. Very sweet of you, thank you, <laughs>
Yes, thank you sir ನಮ್ಮ ಜೊತೆ ಬಂದು ಮಾತಾಡಿದ್ಕೆ ಇಷ್ಟೋ ತನಕ.
thank you so much.
S ವೀಕ್ಷಕರೇ, ಯುದ್ಧಕಾಂಡ ಚಾಪ್ಟರ್ ಟೂ ಸಿನಿಮಾ ಇದೇ ಏಪ್ರಿಲ್ ಹದಿನೆಂಟಕ್ಕೆ ಸಖತ್ ಗ್ರ್ಯಾಂಡ್ ಆಗಿ ರಿಲೀಸ್ ಆಗುತ್ತೆ. ನೀವೇನು ಮಾಡಬೇಕು ಅಂತ ನಾನು ಆಲ್ರೆಡಿ ಹೇಳಿದ್ದೀನಿ. ಸೊ ಮಿಸ್ ಮಾಡದೆ ಆ ಸಿನಿಮಾನ ನೋಡಿ, ಆ ಫೋಟೋನ ಕಳಿಸಿ ಅಂತ ಹೇಳ್ತಾ ಅಜಯ್ ಸರ್ ಅವರು ಅವರ ಸೋಷಿಯಲ್ ಮೀಡಿಯಾದಲ್ಲೂ ಹಾಕೊಂತೀನಿ ಅಂತ ಹೇಳಿದ್ದಾರೆ ಅಲ್ವಾ sir? S.
Yes, hundred percent.